ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾತ್ರೇ ನಮಃ. ನಾವು ಇವತ್ತು ನಲವತ್ತ ಏಳನೇ ಶ್ಲೋಕದಿಂದ ಲಲಿತಾ ಸಹಸ್ರನಾಮದ ಅರ್ಥವನ್ನು ಹೇಳಿಕೊಳ್ಳೋಣ. ನಿಶ್ಚಿಂತ, ತಾನು ನಿಶ್ಚಿಂತೆಯಾಗಿರುತ್ತಾಳೆ ಮತ್ತೆ ಭಕ್ತರ ಚಿಂತೆಗಳನ್ನೆಲ್ಲ ನಾಶ ಮಾಡುತ್ತಾಳೆ. ಅವಳೇ ನಿಶ್ಚಿಂತ. ಅಂದ್ರೆ ನಾವು ದೇವಿಯನ್ನ ನಂಬಿದರೆ ನಿಶ್ಚಿಂತವಾಗಿ ಇರಬಹುದು. ಯಾಕಂದ್ರೆ ನಾವು ಏನು ಕರ್ಮಫಲಗಳನ್ನ ನಾವು ಬರ್ದ್ಕೊಂಡ್ ಬಂದಿರ್ತೀವಿ, ಅದನ್ನು ನಾವು ಇಲ್ಲಿ ಅದನ್ನ ಅನುಭವಿಸಲೇಬೇಕು. ಅದು ಇದ್ದಾಗ ಆ ದೇವಿ ನನ್ನ ಹಿಂದೆ ಇದ್ದಾಳೆ ಅಂತ ನಾವು ಅನ್ಕೊಂಡ್ಬಿಟ್ರೆ ನಾವು ನಿಶ್ಚಿಂತೆಯಾಗಿರ್ತೀವಿ. ಎಂಥ ಕಷ್ಟಗಳು ಬಂದರೂ ಕೂಡ ಅದನ್ನು ನಾವು ಪಾರು ಮಾಡ್ತೀವಿ ಅಂತರ್ಥ. ನಿಶ್ಚಿಂತ. ನಿರಹಂಕಾರ, ಎಂಥ ಅಹಂಕಾರಗಳು ಇಲ್ಲದೇ ಇರೋ ಅಂತಹ ನಿರಹಂಕಾರ ಮೂರ್ತಿ ಅವಳು. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ನಿರ್ಮೋಹ ಅಂದ್ರೆ ನಮ್ಮ ಸ್ವರೂಪವನ್ನು ನಾವೇ ಮರೆತು ಹೋಗೋ ಹಾಗೆ ಮಾಡುವುದು ಮೋಹ, ಹೌದಲ್ಲ? ನಾವು ಏನ್ ಮಾಡ್ತಾ ಇದ್ದೀವಿ ಅನ್ನೋದು ಗೊತ್ತಾಗಲ್ಲ. ಮೋಹ ಅನ್ನೋದು ಅಷ್ಟು ಕೆಟ್ಟದ್ದದು. ನಾವು ಆ ಮೋಹ ಅನ್ನೋದು ನಮಗೆ ಮಾಯೆ ಇದ್ದಂಗೆ. ಹೇಗೆ ಧೃತರಾಷ್ಟ್ರನನ್ನ ಆ ತನ್ನ ಮಗನ ಮೋಹದಿಂದ ತನ್ನ ಮಕ್ಕಳನ್ನೆಲ್ಲರನ್ನೂ ಕಳೆದುಕೊಂಡ, ಸಾಮ್ರಾಜ್ಯವನ್ನೇ ಕಳೆದುಕೊಂಡ, ಅದು ಮೋಹ. ಆ ಮೋಹವನ್ನ ಹ್ಮ್ ನಮ್ಮಲ್ಲಿ ಇರದೇ ಹಾಗೆ ಮಾಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಮೋಹನಾಸಿನಿ ಅಂದ್ರೆ ನಮ್ಮಲ್ಲಿರುವಂತಹ ಈ ಮೋಹ ಭಾವನೆಗಳನ್ನ ಭಾವಗಳನ್ನ ನಾಶ ಮಾಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿರ್ಮಮ, ನಿರ್ಮಮ ಅಂದ್ರೇನು? ತಾನು ನಿರ್ಮಲ ಸ್ವರೂಪಿಣಿ. ನಿರ್ಮಮ ಅಂದ್ರೆ ಭಕ್ತ ಜನರಿಗೆ ಯಾವ ಕಷ್ಟ ದುಃಖ ಇಲ್ಲದೆ ಮಮತ್ವವನ್ನ ದೂರ ಮಾಡುವವಳು ಅಂತರ್ಥ. ಅಂದ್ರೆ ಅಮೃತ ಮೂರ್ತಿ ನಿರ್ಮಮ, ಅಮೃತ ಮೂರ್ತಿಗೆ ನನ್ನ ನಮಸ್ಕಾರಗಳು. ಮಮತಾಹಂತ್ರಿ, ಯಾವ ಈ ಪ್ರಪಂಚದಲ್ಲಿ ಸಮಸ್ತ ದುಃಖಗಳಿಗೂ ಮೂಲ ಕಾರಣ ಆಗಿರುವಂತಹ ಈ ಮಮಕಾರ ಭಾವ ಏನಿರುತ್ತಲ್ಲ ಅದನ್ನ ಹ್ಮ್ ರೂಪು ಮಾಪುತ್ತಾಳೆ, ಅದನ್ನ ಇಲ್ಲದೆ ಮಾಡುವವಳು ಅಂತ ಅರ್ಥ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ನಿಷ್ಪಾಪ, ಅವಳು ಪಾಪ ಶೂನ್ಯಳು. ಯಾಕೆ ಪಾಪ ಮಾಡ್ಬೇಕು ಅವಳು, ಹೌದಲ್ವಾ? ತನ್ನ ಮಕ್ಕಳನ್ನ ನೋಡ್ಕೊಳ್ಳೋದೇ ಅವಳು ಮಾಡುವಂತಹ ಒಂದು ದೊಡ್ಡ ಕೆಲಸ. ಅಂತ ಮಹೇಶ್ವರಿಗೆ ನನ್ನ ನಮಸ್ಕಾರಗಳು. ನಿಷ್ಪಾಪ, ಪಾಪ ಇಲ್ಲದೇ ಇರುವವಳು, ಆ ಪಾಪವನ್ನ ನಾಶ ಮಾಡುವವಳೇ ಪಾಪನಾಶಿನಿ. ತನ್ನನ್ನು ಯಾರು ಆಶ್ರಯಿಸ್ತಾರೋ ಅವರ ಪಾಪಗಳನ್ನೆಲ್ಲ ನಾಶ ಮಾಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿಷ್ಕ್ರೋಧ, ಅವ್ಯಾಜ ಕರುಣಾಮೂರ್ತಿ ಆ ಪರಮೇಶ್ವರಿ. ಅವಳಿಗೆ ತನ್ನ ಭಕ್ತರೊಡನೆ ಯಾವ ಕೋಪವೂ ಇರೋದಿಲ್ಲ. ಕ್ರೋಧ, ಕ್ರೋಧ ಅಂದ್ರೆ ಕೋಪ, ನಿಷ್ಕ್ರೋಧ, ಕ್ರೋಧ ಇಲ್ಲದೆ ಒಂದು ತೇಜೋಮಯ ಮೂರ್ತಿಗೆ, ತಾಯಿಗೆ ನನ್ನ ನಮಸ್ಕಾರಗಳು. ಕ್ರೋಧ ಶಮನ್ನಿ, ನೋಡಿ, ಸರ್ವ ಕ್ರೋಧಗಳನ್ನು ಶಾಂತ ಮಾಡುವಂತಹ ತಾಯಿಗೆ ನನ್ನ ನಮಸ್ಕಾರ. ಶಮನ, ಶಮನ ಮಾಡುವುದು, ಕಡಿಮೆ ಮಾಡುವುದು, ಕ್ರೋಧವನ್ನ ಕಡಿಮೆ ಮಾಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿರ್ಲೋಭ, ಅವಳತ್ರ ಯಾವ ಲೋಭವೂ ಇಲ್ಲ. ಅಂದ್ರೆ ಯಾಕಂದ್ರೆ ಓ ಅವಳಿಗೆ ಏನು ಕಡಿಮೆ ಇದೆ, ಎಲ್ಲ ಕೊಡುವುದೇ ಅವಳ ಕೆಲಸ. ಅದಕ್ಕೆ ಅವಳು ನಿರ್ಲೋಭ, ಲೋಭ ಇಲ್ಲದೆ ತನ್ನ ಭಕ್ತರಿಗೂ ಕೂಡ ಲೋಭ ಇಲ್ಲದೆ ಮಾಡುವಂತಹ ತಾಯಿಗೆ ನನ್ನ ನಮಸ್ಕಾರವು. ಅಂದ್ರೆ ಅವರನ್ನ ಕಾಪಾಡ್ತಾ ಇರ್ತಾಳೆ, ಲೋಭದಿಂದ ದೂರ ಇರುವಾಗೆ ಕಾಪಾಡ್ತಾ ಇರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಲೋಭನಾಶಿನಿ, ಸರ್ವ ತಾಪಗಳಿಗೂ ಸರ್ವ ಪಾಪಗಳಿಗೂ ಕೂಡ ಮೂಲ ಕಾರಣ ಈ ಲೋಭಗುಣ, ಹೌದಲ್ಲ? ಅದನ್ನ ನಾಶ ಮಾಡುವವಳು ಲೋಭ ನಾಶಿನಿ, ಅವಳಿಗೆ ನನ್ನ ನಮಸ್ಕಾರಗಳು. ನಿಸ್ಸಂಶಯ, ಎಂಥ ಸಂಶಯ ಇಲ್ಲದೇ ಇರುವಂತಹ ನಿಸ್ಸಂಶಯ ಮೂರ್ತಿ, ಯಾವ ಅನುಮಾನವೂ ಇಲ್ಲ ಅವಳ ಬಗ್ಗೆ. ಮತ್ತೆ ತನ್ನ ಮಕ್ಕಳ ಬಗ್ಗೆ ಕೂಡ ಅವಳಿಗೆ ಯಾವ ಅನುಮಾನವ ಇಲ್ಲದೆ ಕೊಡು, ಏನ್ ಕೇಳಿದನ್ನ ಕೊಡುವವಳು. ಅಂತಹ ಸಂಸ ನಿಸ್ಸಂಶಯ ದೇವಿಗೆ ನಮಸ್ಕಾರಗಳು. ಸಂಶಯಗ್ನಿ, ಆ ಸಂಶಯಗಳನ್ನೆಲ್ಲ ಯಜ್ಞ ಮಾಡುವವಳು, ರೂಪ ಮಾಪನ ರೂಪ ಮಾಪಿಡೋದು ಅಂದ್ರೇನು, ಅದನ್ನು ಇಲ್ಲದೆ ಮಾಡುವುದು, ಅದರ ರೂಪನೂ ಇರುವುದಿಲ್ಲ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿರ್ಭವ, ಭವ ಅಂದ್ರೆ ಹುಟ್ಟು, ನಿರ್ಭವ ಅಂದ್ರೆ ಹುಟ್ಟು ಇಲ್ಲದೆ ಇರುವವಳು. ಅಯ್ಯೋ ನಿಜ, ಅವಳಿಗೆ ಯಾಕೆ ಬೇಕಿತ್ತು ಹುಟ್ಟು? ತಾನೇ ಜಗನ್ಮಾತೆ, ಸೃಷ್ಟಿಯನ್ನ ಸೃಷ್ಟಿ ಮಾಡಿದವಳು. ಅಂತಹ ನಿರ್ಭವ, ಭವರಹಿತ ಅಂತ ತಾಯಿಗೆ ನನ್ನ ನಮಸ್ಕಾರಗಳು. ಭವ ಅಂದ್ರೆ ಅಂತ ಹೇಳಿದೀನಿ, ಹುಟ್ಟು ಇಲ್ಲದೆ ಇರುವವಳು, ಸಾವು ಇಲ್ಲದೆ ಇರುವವಳು ಅಂತ. ಭವನಾಶಿನಿ, ಭವನಾಶಿನಿ ಅಂದ್ರೆ ಭವ ಅಂದ್ರೆ ಈ ಪ್ರಪಂಚ, ಪ್ರಪಂಚದಲ್ಲಿ ಇರುವಂತಹ ತನ್ನ ಭಕ್ತರಿಗೆ ಪುನರ್ಜನ್ಮ ಇಲ್ಲದೆ ಮಾಡುವವಳು. ಅಂದ್ರೆ ತನ್ನ ಭಕ್ತರಿಗೆ ಪುನರ್ಜನ್ಮ ಇಲ್ಲದೆ ಮುಕ್ತಿಯನ್ನು ಪ್ರಸಾದಿಸುವಂತಹ ಭವನಾಶಿನಿಗೆ ನನ್ನ ನಮಸ್ಕಾರಗಳು. ನಿರ್ವಿಕಲ್ಪ, ಅವಳಿಗೆ ಯಾವ ಸಂಕಲ್ಪ ಇಲ್ಲ, ಯಾವ ವಿಕಲ್ಪನೂ ಇಲ್ಲ. ಅಂದ್ರೆ ಎಂಥದ್ದು ಅವಳು ಸಂಕಲ್ಪ ಮಾಡೋದೂ ಇಲ್ಲ, ಮತ್ತೆ ವಿಕಲ್ಪ ಕೂಡ ಮಾಡೋದಿಲ್ಲ. ವಿಕಲ್ಪ ಅಂದ್ರೆ ನಾನು ಇಲ್ಲದೆ ಇರೋದು ಅಂತ, ಸಂಕಲ್ಪ ಅಂದ್ರೆ ಮಾಡೋದು ಅಂತ. ಅವಳಿಗೇನು ಬೇಕಾಗಿಲ್ಲ, ಎರಡೂ ತನ್ನ ಒಂದು ಹತೋಟಿಯಲ್ಲೇ ಇಟ್ಟುಕೊಂಡಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿರಾಬಾಧ, ಯಾವ ಬಾಧೆ ಇಲ್ಲದೆ ಇರುವಂತಹ ಆನಂದ ಮೂರ್ತಿಗೆ ನನ್ನ ನಮಸ್ಕಾರಗಳು. ಅಂದ್ರೆ ಅವಳು ಆನಂದ ಧಾತ್ರಿ, ಆನಂದವನ್ನು ಕೊಡುವವಳು, ನಿರಾಬಾಧ ಅವಳು, ಬಾಧೆ ಇಲ್ಲದೆ ತನ್ನ ಭಕ್ತರಿಗೆ ಯಾವಾಗಲೂ ಆನಂದವನ್ನು ಕೊಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿರ್ಭೇದ, ಅವಳಿಗೆ ಸದಸದ್ಭಾವನೆಗಳು ಯಾವುದೂ ಇರೋದಿಲ್ಲ, ಭೇದ ಯಾವ ಭೇದ ಇಲ್ಲ ಅವಳಿಗೆ. ಅದು ಹೇಳಿದ್ನಲ್ವಾ, ಅವರು ಬಡವರು, ಇವರು ಧನವಂತರು, ನನ್ನನ್ನು ಯಾರು ಪ್ರಾರ್ಥನೆ ಮಾಡ್ತಾರೋ ಅವ್ರಿಗೆ ಕೊಡೋಣ, ಅದೆಲ್ಲ ಏನೂ ಇಲ್ಲ. ಯಾರು ಪ್ರಾರ್ಥನೆ ಮಾಡಿದರೂ ಕೂಡ ಕರುಣಿಸುವಂತಹ ತಾಯಿ ಆ ಭವಾನಿ. ಅದಕ್ಕೆ ನಿರ್ಭೇದ. ಭೇದ ನಾಶಿನಿ, ಸಮಸ್ತ ಭೇದಗಳನ್ನು ನಾಶ ಮಾಡಿಸಿ ಅದ್ವೈತ ಭಾವವನ್ನ ನಮಗೆ ಕೊಡುವವಳು ಅವಳೇ ಭೇದ ನಾಶಿನಿ. ಎಂಥ ಭೇದ ಇರೋದಿಲ್ಲ. ಭೇದ ಅಂದ್ರೆ ಏನು? ಒಂಥರ ನಮಗೆ ಇರುವಂತಹ ಗೊಂದಲ, ಅದನ್ನ ರೂಪು ಮಾಪುವವಳು ಅಂತರ್ಥ. ನಿರ್ನಾಶ, ಅವಳು ನಾಶರಹಿತ, ಹೌದಲ್ಲ? ಅವಳಿಗೆ ನಾಶ ಅನ್ನೋದು ಎಲ್ಲಿದೆ? ನಾನು ಹೇಳಿದ್ದೀನಲ್ವಾ, ಸೌಂದರ್ಯಲಹರಿಯಲ್ಲಿ ಹೇಳಿದ್ದಾರೆ ಶಂಕರಾಚಾರ್ಯರು, ಎಂಥ ಪರಮೇಶ್ವರ ನೃತ್ಯವನ್ನು ಮಾಡುವಾಗ ಅದು ಆ ಅಗ್ನಿ ಪ್ರಜ್ವಲನವಾಗಿ ಎಲ್ಲ ಸುಟ್ಟು ಹೋದರೂ ಕೂಡ ತಾನು ಮಾತ್ರ ಸಾಕ್ಷಿಯಾಗಿ ನಿಂತುಕೊಂಡಿರ್ತಾಳಂತೆ. ಅದಕ್ಕೆ ಅವಳು ನಿರ್ನಾಶ, ನಾಶರಹಿತಳಾಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಮೃತ್ಯುಮಥನಿ, ನೋಡಿದ್ರ, ಮೃತ್ಯುವನ್ನು ಕೂಡ ದೂರ ಮಾಡಿ ಅಮರತ್ವವನ್ನು ಪ್ರಸಾದಿಸುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಮೃತ್ಯು ಮಥನಿ, ಮಥನಿ ಅಂದ್ರೆ ಏನು? ಅದನ್ನ ಹೋಗಲಾಡಿಸುವವಳು, ಇಲ್ಲದೆ ಮಾಡುವವಳು, ಮಥನ ಮಾಡುವವಳು. ಹೇಗೆ ಮಹಿಷಾಸುರ ಮರ್ದಿನಿ ಮರ್ದನವನ್ನು ಮಾಡಿದ್ದಾಳಲ್ಲ, ಹಾಗೆ ಮಥನವನ್ನು, ಮೃತ್ಯುವನ್ನ ಮಥನ ಮಾಡಿ ನಮ್ಮನ್ನ ಅಮರತ್ವ ಕಡೆಗೆ ಕರ್ಕೊಂಡು ಹೋಗುವವಳು. ನಿಷ್ಕ್ರಿಯ, ಅವಳು ಕ್ರಿಯಾಶೂನ್ಯಳು, ಅವಳು ಏನೂ ಮಾಡಬೇಕಾಗಿಲ್ಲ. ಎಲ್ಲ ಪ್ರಪಂಚ ಅವಳ ಒಂದು ಕಣ್ಣಿನ ಸಂಜ್ಞೆಯಿಂದ ಮುಂದೆ ನಡೀತಾ ಇರುತ್ತೆ. ಅವಳೇನು ಕ್ರಿಯೆ ಮಾಡಬೇಕಾಗಿಲ್ಲ, ಅದಕ್ಕೆ ಅವಳು ನಿಷ್ಕ್ರಿಯ, ಕ್ರಿಯೆ ಇಲ್ಲದೆ ಇರುವವಳು ಅಂತ. ನಿಷ್ಪರಿಗ್ರಹ, ಯಾವ ವಿಧವಾಗಿರುವಂತಹ ಪರಿಗ್ರಹ ಅಂದ್ರೇನು ತಗೊಳ್ಳೋದು ಇಲ್ಲದೇ ಇರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಅವಳು ಏನು ತಗೊಳ್ಳೋದು ಇಲ್ಲ, ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನಿಸ್ತುಲ, ಅವಳನ್ನ ಬೇರೀಜು ಮಾಡುವುದು ಅಂದ್ರೆ ಏನು? ತುಲ ಅಂದ್ರೆ ಏನು? ತಕ್ಕಡಿ, ಹೌದಲ್ಲ? ತುಲ, ಅದನ್ನ ಅವಳನ್ನ ನಾವು ತೂಗುವುದಕ್ಕೆ ಎಂತಹ ಕಾರಣವೂ ಇಲ್ಲೇ ಇಲ್ಲ, ಎನ್ ಅವಕಾಶವೇ ಇಲ್ಲ. ಅಂತಹ ಅತುಲನೀಯ ಮೂರ್ತಿ ನಿಸ್ತುಲ. ಅತುಲ ಅಂದ್ರೆ ಏನು? ಅವಳನ್ನ ನಾವು ಬೇರೀಜ್ ಹಾಕ್ಲಿಕ್ಕೆ ಸಾಧ್ಯವೇ ಇಲ್ಲ, ತೂಕ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನೀಲ ಚಿಕುರ, ನೀಲ ಚಿಕುರ, ನೀಲ ಅಂದ್ರೇನು? ಕಪ್ಪು. ಆ ಕಪ್ಪು ವರ್ಣದ ಕೇಶಪಾಶ, ಚಿಕುರ ಅಂದ್ರೇನು? ಕೇಶಪಾಶ ಉಳ್ಳಂತಹ ಶ್ರೀದೇವಿಗೆ ನನ್ನ ನಮಸ್ಕಾರಗಳು. ನಿರಪಾಯ, ಎಂತ ಅಪಾಯಗಳು ಇಲ್ಲದೆ ಇರುವಂತಹ ತಾಯಿಗೆ ನನ್ನ ನಮಸ್ಕಾರ. ಹೌದಲ್ಲ? ಅವಳು ನಿರಾಪಾಯ, ಅವಳಿಗೇನು ಅಪಾಯ? ಅವಳಿಗೆ ಯಾವುದೇ ಅಡ್ಡಿ ಆತಂಕ ಅನ್ನೋದು ಇಲ್ಲೇ ಇಲ್ಲ. ನಿರತ್ಯಯ, ಅವಳು ನ್ಯೂನ ಅಧಿಕ ಅಂದ್ರೇನು? ಕಡಿಮೆ ಹೆಚ್ಚು ಅನ್ನೋ ಭಾವಗಳು ಯಾವುದು ಅಂದ್ರೆ ಭೇದ ಭಾವ ಅವಳಲ್ಲಿ ಇಲ್ಲ. ನಿರತ್ಯಯ, ಯಾವುದಕ್ಕೂ ಕೂಡ ಅವಳು ಹೆಚ್ಚು ಕಡಿಮೆ ಇಲ್ಲ ಅಂತ ಅರ್ಥ. ಏನು, ಅವರು ಹುದ್ದೆಯಲ್ಲಿದ್ದಾರೆ, ಇವರು ಹುದ್ದೆಯಲ್ಲಿ ಇಲ್ಲ, ಅವನಿಗೆ ಕೊಡಬೇಕು ಇವನಿಗೆ ಕೊಡಬಾರ್ದು ಅನ್ನೋದು ಯಾವತ್ತೂ ಅವಳ ಹತ್ರ ಇರೋದಿಲ್ಲ ಅಂತ ಅರ್ಥ. ದುರ್ಲಭ, ಸಾಮಾನ್ಯರಿಗೆ ಯಾರಿಗೂ ಲಭಿಸಿದನ್ ಲಭಿಸದಂತಹ ತಾಯಿ. ಯಾ ಬೇಗನೆ ಅದೇನೋ ಅಂತಾರಲ್ಲ, ಒಳ್ಳೆ ಮನಸ್ಸಿನಿಂದ ಯಾರು ಕೋರ್ಕೊಂತಾರೆ ಅವಳಿಗೆ ಮಾತ್ರ ದರ ಆ ತಾನು ಸಿಗ್ತಾಳೆ. ದುರ್ಲಭ ಸಾಮಾನ್ಯರಿಗೆ ಸಿಗೋದಿಲ್ಲ ಅಂತ ಅರ್ಥ. ಏನು, ಶ್ರೀವಿದ್ಯಾ ಉಪಾಸನೆ ಮಾಡುವವರಿಗೆ ತಾನು ಪ್ರತ್ಯಕ್ಷಳಾಗ್ತಾಳೆ ನಿಜವಾಗ್ಲು. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ದುರ್ಗಮ, ಸಾಮಾನ್ಯರಿಂದ ಹೊಂದಲ ಹೊಂದಲ್ಪಡುವವಳು ಅಲ್ಲ ಅವಳು, ಯಾರಿಗೂ ಸಿಗೋದಿಲ್ಲ ಅಂತ ಅರ್ಥ. ಅಷ್ಟು ಬೇಗ ಸಿಗೋದಿಲ್ಲ. ನಾವು ಎಷ್ಟು ಕಷ್ಟಪಟ್ಟು ಅವಳನ್ನ ಸೇರ್ಬಾ ಸೇರ್ಬೇಕಾಗಿರತ್ತೆ. ದುರ್ಗಮ ಅಂದ್ರೆ ಕಷ್ಟವಾಗಿರುವಂತಹ ದಾರಿಯಿಂದ ಅವಳನ್ನ ನಾವು ಹೊಂದಬಹುದು. ದುರ್ಗಾಯೈ ನಮಃ. ದುರ್ಗಾ ನೋಡಿ, ದುರ್ಗಾ ದುರ್ಗಾ ಅಂದರೆ ಕಷ್ಟಗಳಿಂದ ನಮ್ಮನ್ನ ಪಾರು ಮಾಡಿಸುವವಳು. ಅಂದ್ರೆ ಬಾಧೆ, ಎಂಥ ಪೀಡೆ ಯಾವುದೇ ಇದ್ರೂ ಕೂಡ ಭಕ್ತರನ್ನ ಕಾಪಾಡುವವಳು ಆ ದುರ್ಗಾ ಸ್ವರೂಪಿಣಿ. ಅದೇ ದುರ್ಗತಿ ತಾರಿಣಿ ದುರ್ಗೆ. ಎಂಥ ದುರ್ಗತಿ ಇದ್ದರೂ ಕೂಡ ಅದನ್ನ ನಾಶ ಮಾಡುವವಳು ಆ ಪರಮೇಶ್ವರಿ ದುರ್ಗಾದೇವಿ. ಅದಕ್ಕೆ ನವರಾತ್ರಿಯಲ್ಲಿ ದುರ್ಗಾ ಸ್ವರೂಪಿಣಿಯಾಗಿ ಆ ಸಂಕಟವನ್ನ ಈ ಬ್ರಹ್ಮಾಂಡಕ್ಕೆ ಇಲ್ಲದೆ ಮಾಡಿದಂಥವಳು ಆ ದೇವಿಗೆ ನನ್ನ ನಮಸ್ಕಾರಗಳು. ಅದಕ್ಕೆ ಯಾರಿಗೆ ಕಷ್ಟ ಬಂದ್ರು ನಾನು ಹೇಳ್ತಾ ಇರ್ತೀನಿ, ಯಾರಿಗೆ ಕಷ್ಟ ಬಂದ್ರೆ ಒಂದು ನಿಂಬೆ ಹಣ್ಣಿನ ಹಾರ ತಗೊಂಡು ಹೋಗಿ ಆ ದುರ್ಗಾದೇವಿಗೆ ಸಮರ್ಪಣೆ ಮಾಡಿ ನೀನೇ ಶರಣು ಅನ್ರಿ, ಅಷ್ಟೇ. ನಿಮಗೆ ನಿಜವಾಗಲೂ ಎಂತಹ ಕಷ್ಟ ಇದ್ರೂ ಕೂಡ ತಾನು ತೊಲಗಿಸ್ತಾಳೆ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ದುಃಖ ಹಂತ್ರಿ, ನಿಮ್ಗೆ ಅದರಲ್ಲೇ ಗೊತ್ತಾಗ್ಬಿಡ್ತಾ ಇದೆ, ದುಃಖವನ್ನು ಹಂತ್ರ ಮಾಡುವವಳು ಅಂದ್ರೆ ದುಃಖಗಳನ್ನ ಎಲ್ಲರನ್ನೂ ಕೂಡ ನಾಶ ಮಾಡುವಂತಹ ತಾಯಿಗೆ ಹಂತ್ರಿ, ನಾಶ ಮಾಡುವುದು ಅಂತರ್ಥ. ಸುಖಪ್ರದ, ಆ ದುಃಖವನ್ನ ನಾಶ ಮಾಡಿ ಸುಖವನ್ನ ತನ್ನ ಭಕ್ತರಿಗೆ ಪ್ರಸಾದಿಸುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಅಮ್ಮ ತಾಯಿ, ನಾನು ದುಃಖದಲ್ಲಿದ್ದೀನಿ, ನೀನು ದುರ್ಗಾದೇವಿಯಾಗಿದ್ದೀಯ, ನನಗೆ ಸುಖವನ್ನು ಕೊಡು ತಾಯಿ ಅಂತ ಹೇಳ್ಕೊಂಡ್ರೆ ತಾನು ನಿಂತು ನಮ್ಮ ಕಷ್ಟಗಳನ್ನೆಲ್ಲ ತೊಲಗಿಸ್ತಾಳೆ. ಅಂತಹ ತಾಯಿಗೆ ಸುಖಪ್ರದ, ಸುಖವನ್ನು ಕೊಡು ತಾಯಿ ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ಇಲ್ಲಿಗೆ ಐವತ್ತನೇ ಶ್ಲೋಕ ಮುಗಿಯತ್ತೆ. ನಾವು ಮಿಕ್ಕಿದ್ದು ಮುಂದುವರಿಸೋಣ. ಓಂ ಶ್ರೀ ಮಾತ್ರೇ ನಮಃ. ಧನ್ಯವಾದಗಳು.